ಮೈಸೂರಲ್ಲಿ ct ravi ಪರವಾಗಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ನಗರದ ಮೆಟ್ರೋಪೋಲ್ ಸರ್ಕಲ್ ಬಳಿಯಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರಿಗೆ ಧಿಕ್ಕಾರವನ್ನ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದೆ. ct ravi ಬಂಧನಕ್ಕೂ ಕೂಡ ಬಿಜೆಪಿ ಕಾರ್ಯಕರ್ತರು ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೆ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಕಾಂಗ್ರೆಸ್ ಕಚೇರಿ ರಸ್ತೆ ತಡೆಯನ್ನ ಮಾಡಲಾಗಿದೆ. ಆ ಕಡೆ ತೆರಳಬಾರದು ಅಂತೇಳಿ ಬ್ಯಾರಿಕೇಡ್ಗಳನ್ನ ಪೊಲೀಸರು ಹಾಕಿದ್ದಾರೆ. ct ravi ಬಂಧನಕ್ಕೆ ಖಂಡನೆಯನ್ನ ವ್ಯಕ್ತಪಡಿಸಿ ಮೈಸೂರಲ್ಲೂ ಅಷ್ಟೇ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡಿದ್ರು, ಆದ್ರೆ ಬ್ಯಾರಿಕೇಡ್ಗಳನ್ನ ಹಾಕಿ ಕಾಂಗ್ರೆಸ್ ಕಚೇರಿ ಹತ್ರ ಹೋಗದ ರೀತಿಯಲ್ಲಿ ಪೊಲೀಸರು ಅವರನ್ನೆಲ್ಲ ತಡೆ ಹಿಡಿದಿದ್ದಾರೆ. ಕೆಲವರನ್ನ ವಶಕ್ಕೂ ಕೂಡ ಪಡ್ಕೊಂಡಿದ್ದಾರೆ. ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಘೋಷಣೆಗಳನ್ನ ಕೂಗಿದ್ದಾರೆ. ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ct ravi ಅವರ ಬಂಧನವನ್ನ ಖಂಡಿಸಿ ಪುತ್ತೂರಿನಲ್ಲಿ ಬಿಜೆಪಿ ಕಚೇರಿ ಮುಂದೆ ಕಾರ್ಯಕರ್ತರು ಜಮಾವಣೆಗೊಂಡು ಕಾಂಗ್ರೆಸ್ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು, ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು.
ಬೀದಿಗಿಳಿದು ಹೋರಾಟ ಮಾಡಲಿಕ್ಕೂ ಭಾರತೀಯ ಜನತಾ ಪಾರ್ಟಿ ಬದ್ಧರಾಗಿದೆ. ಬಹುಶಃ ಕಾಂಗ್ರೆಸ್ನವರಿಗೆ ಇದು ಉದ್ದೇಶ ಏನು ಅಂದ್ರೆ, ಒಬ್ಬ ಮಾಜಿ ಸಚಿವನಿಗೆ ಆದ್ರೆ ಸಾಮಾನ್ಯಕ್ಕೆ ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವಾಗ ಇವತ್ತು ct ravi ಅವರ ಆ ಒಂದು ಬಂಧನ ಆಯ್ತು, ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ, ಈ ಸಿದ್ದರಾಮಯ್ಯ ಸರ್ಕಾರ
ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯದಲ್ಲಿ ಗೂಂಡಾಗಿರಿ ಸರ್ಕಾರ ನಡೆಸ್ತಾ ಇದ್ದಾರೆ ಅಂತ ಬಿಜೆಪಿ ಕಾರ್ಯಕರ್ತರು ಘೋಷಣೆಗಳನ್ನ ಕೂಗಿದ್ರು. ಇನ್ನು ಬಿಜೆಪಿ ಅಧ್ಯಕ್ಷ ರಾಜು ಕುರುಡಗಿ ನೇತೃತ್ವದಲ್ಲಿ ಗದಗ್ನಲ್ಲೂ ಪ್ರತಿಭಟನೆ ನಡೀತಾ ಇದೆ.
ಬೀದಿಗಿಳಿದು ಹೋರಾಟ.
ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ಬಿಜೆಪಿ ಕಾರ್ಯಕರ್ತರು ಪ್ರಯತ್ನ ಪಟ್ಟರು. ಅವರು ಅಷ್ಟೇ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಕಾಂಗ್ರೆಸ್ ಕಚೇರಿಗೆ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಮುತ್ತಿಗೆ ಹಾಕೋದಕ್ಕೆ ಬಿಜೆಪಿ ಕಾರ್ಯಕರ್ತರು ಪ್ರಯತ್ನ ಪಡ್ತಾ ಇರೋದ್ರಿಂದ ಪೊಲೀಸರು ಕಾಂಗ್ರೆಸ್ ಕಚೇರಿಗಳಿಗೆ ಬಿಗಿ ಭದ್ರತೆಯನ್ನ ಒದಗಿಸಿದ್ದಾರೆ.
ತೊಲಗಿಸಿ ತೊಲಗಿಸಿ ಅವರಿಗೆ.
ಇನ್ನೊಂದ್ ಕಡೆ ಮಧ್ಯಾಹ್ನ 3 ಗಂಟೆ ನಂತರ ct ravi ಅವರ ಬೇಲ್ ಭವಿಷ್ಯ ಏನು ಅಂತ ಹೇಳಿ ಬೆಳಗಾವಿಯ ಜೆಎಂಎಫ್ಸಿ ಕೋರ್ಟ್ ಆದೇಶವನ್ನ ಕೊಡುತ್ತೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, ಆಗ್ಲೇ ct ravi ಪರ ವಕೀಲರು ಯಾವ್ಯಾವ ಪಾಯಿಂಟ್ಗಳ ಆಧಾರದ ಮೇಲೆ ಮಧ್ಯಂತರ ಜಾಮೀನ್ ಬೇಕು ಅಂತ ಕೇಳಿದ್ವಿ, ಈಗ ನಿರೀಕ್ಷೆ ಇದೆ ಬೇಲ್ ಸಿಗಬಹುದು ಅಂತ ಅಂತ ಇದ್ರು, ನೋಡೋಣ ಅಂತ ಹೇಳಿ. ಈಗ ಅಲ್ಲಿ ವಾದ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಪ್ರಮುಖಾಂಶಗಳು ಏನೆಲ್ಲ ಪ್ರಸ್ತಾಪ ಆಯ್ತು ಸುಗಂಧಿ?
ಶರ್ಮಿತಾ ಶೆಟ್ಟಿ, ಬೆಳಗ್ಗೆ 11 ಗಂಟೆಗೆ ಈ ಒಂದು ವಾದ 5ನೇ JMFC ಕೋರ್ಟ್ನಲ್ಲಿ ಆರಂಭವಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮೊದಲು ct ravi ನಿನ್ನೆ ಸಂಜೆ 6:30ರಿಂದ ಬೆಳಗ್ಗೆ 11 ಗಂಟೆವರೆಗೆ ಏನೆಲ್ಲ ಆಯಿತು, ತಮ್ಮನ್ನ ಎಲ್ಲೆಲ್ಲಿ ಸುತ್ತಾಡಿಸಿದ್ರು ಮತ್ತು ಯಾಕೆ ಸುತ್ತಾಡಿಸಿದ್ರು ಮತ್ತು ತಮ್ಮ ಮೇಲೆ 3 ದಾಳಿಗಳನ್ನ ಆಯಿತು. ಆ ಸಂದರ್ಭದಲ್ಲಿ ಆ ಸಂಬಂಧ FIR ಅನ್ನು ಕೂಡ ಹಿರೇಬಾಗೇವಾಡಿ ಪೊಲೀಸರು ದಾಖಲು ಮಾಡಿಲ್ಲ ಅಂತಕ್ಕಂಥ ಆರೋಪವನ್ನು ಮಾಡಿದ್ರು. ಜೊತೆಗೆ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಯತ್ನ ನಡೆದಿರ್ತಕ್ಕಂಥದ್ದು, ನನ್ನನ್ನ ಸ್ಟ್ರೌನ್ ಕಸ ಅಂದ್ರೆ ಕಲ್ಲಿನ ಗಣಿಗಾರಿಕೆ ಪ್ರದೇಶಕ್ಕೂ ಕೂಡ ಪೊಲೀಸರು ಕರೆದೊಯ್ದಿದ್ದಾರೆ. ರಾಮದುರ್ಗ, ಸವದತ್ತಿ, ಧಾರವಾಡ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ನನ್ನನ್ನು ಸುತ್ತಾಡಿಸಿದ್ದಾರೆ ಅಂತಕ್ಕಂಥ ಆರೋಪಗಳನ್ನ ct ravi ಮಾಡಿರ್ತಕ್ಕಂಥದ್ದು. ಬಳಿಕ ct ravi ಹೇಳಿಕೆಯನ್ನ ದಾಖಲಿಸಿದ ಬಳಿಕ ಏನು ct ravi ಪರ ವಕೀಲರಾದಂಥ MB Jirli ಅವರು ತಮ್ಮ ವಾದ ಮಂಡನೆಯನ್ನ ಆರಂಭ ಮಾಡಿದ್ರು. ಈ ಸಂದರ್ಭದಲ್ಲಿ ಕೋರ್ಟ್ ಈ ಒಂದು ತಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಹೇಗೆಲ್ಲ ತಮ್ಮ ವ್ಯಾಪ್ತಿಗೆ ಬರುತ್ತೆ, ಜಾಮೀನು ಕೊಡುವ ಅಧಿಕಾರ ಕೋರ್ಟ್ಗಿದೆ ಎನ್ನುವುದರ ಮೂಲಕ ಎನ್ನುವ ಬಗ್ಗೆ ಏನು MB Jirli ಅವರು ಪ್ರಬಲವಾದ ವಾದ ಮಾಡಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟ್ನಲ್ಲಿ ಇರತಕ್ಕಂಥ ಅನೇಕ ಅಂಶಗಳು ಮತ್ತು ಅಲ್ಲಿನ ಏನು ದಾಖಲೆಗಳನ್ನು ಸಮೇತ ಕೋರ್ಟ್ ಮುಂದೆ ತಮ್ಮ ಪ್ರಬಲ ವಾದವನ್ನ ಮಂಡನೆ ಮಾಡಿದ್ದಾರೆ. ಇನ್ನು ct ravi ಆರೋಗ್ಯ ಸರಿ ಇಲ್ಲ, ಅವರಿಗೆ ತುರ್ತು ಚಿಕಿತ್ಸೆ ಕೊಡಿಸಬೇಕಾದಂತ ಅವಶ್ಯಕತೆ ಇದೆ. ನಿನ್ನೆಯಿಂದ ಸರಿಯಾದ ಊಟವನ್ನು ಕೂಡ ಪೊಲೀಸರು ಅವರಿಗೆ ಕೊಟ್ಟಿಲ್ಲ. ಪೊಲೀಸರು ಅವರನ್ನ ಒಂದು ರೀತಿ ರೌಡಿ ರೀತಿಯಲ್ಲಿ ಅವ್ರನ್ನ ನೋಡ್ಕೊಂಡಿದ್ದಾರೆ. ಇದು ಒಬ್ಬ ಟೆರರಿಸ್ಟ್ ರೀತಿಯಲ್ಲಿ ಅವ್ರನ್ನ ಏನು ಟ್ರೀಟ್ ಮಾಡಲಾಗಿದೆ ಅಂತಕ್ಕಂಥ ಗಂಭೀರ ಆರೋಪಗಳನ್ನ ಕೋರ್ಟ್ ಮುಂದೆ ಮಾಡಿರ್ತಕ್ಕಂಥದ್ದು. ಸದ್ಯ ಕೋರ್ಟ್ ಈಗ ಮಧ್ಯಾಹ್ನ 3 ಗಂಟೆಗೆ ಬೇಲ್ ಭವಿಷ್ಯವನ್ನ ನಿರ್ಧಾರ ಮಾಡಲಿದೆ. ct ರವಿಗೆ ಬೇಲ್ ಆಗುತ್ತಾ ಅಥವಾ ಏನು ಜೈಲೇ ಗತಿ ಆಗುತ್ತಾ ಅನ್ನೋದ್ರ ಬಗ್ಗೆ ನಿರ್ಧಾರವಾಗಲಿದೆ. ಈ ನೆಲೆಯಲ್ಲಿ ಬೆಳಗಾವಿಯ ಕೋರ್ಟ್ ಮುಂದೆ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರೆ, ಕೋರ್ಟ್ ಹೊರಗಡೆ ಬಿಜೆಪಿ ಅಂದ್ರೆ ಏನು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, ವಿರೋಧ ಪಕ್ಷದ ನಾಯಕ R Ashok ನೇತೃತ್ವದಲ್ಲಿ ಒಂದು ಪ್ರತಿಭಟನೆಯನ್ನು ಕೂಡ ಸದ್ಯ ಮಾಡಲಾಗಿರ್ತಕ್ಕಂಥದ್ದು. ಒಟ್ಟಾರೆ ct ravi ಬಂಧನ ಕೇಸ್ ಈಗ ಆರೋಪ ಪ್ರತ್ಯಾರೋಪಗಳಿಗೆ ಏನು ಕಾರಣವಾಗಿದೆ. ಈಗ ಕೋರ್ಟ್ ಬೆಳಗಾವಿ 5ನೇ JMFC court bail ಕೊಡುತ್ತಾ ಅಥವಾ ಬೇಲ್ ಕೊಡೋ ಅಧಿಕಾರವನ್ನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಬಿಟ್ಟು ಕೊಡುತ್ತಾ ಅಂತಕ್ಕಂಥದ್ದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. MB Jirli ಅವರು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಸುಪ್ರೀಂ ಕೋರ್ಟ್ ಮತ್ತು ರಾಜ್ಯ ಹೈಕೋರ್ಟ್ ನೀಡಿರ್ತಕ್ಕಂಥ ಅನೇಕ ಏನು ಬೇಲ್ ಅರ್ಜಿಗಳು ಮತ್ತು ಸಂಬಂಧಪಟ್ಟಂತಹ ದಾಖಲೆಗಳನ್ನು ಕೂಡ ಕೋರ್ಟ್ಗೆ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಈ ಒಂದು ಪ್ರಕರಣದಲ್ಲಿ ಹಾಕಿರ್ತಕ್ಕಂಥ ಏನು ಕಲಂ ಏನಿದೆ ಅದು ಕೇವಲ 3 ವರ್ಷದ ಶಿಕ್ಷೆಗೆ ಇರ್ತಕ್ಕಂಥದ್ದು. 7 ವರ್ಷದ ಒಳಗಿನ ಶಿಕ್ಷೆಗೆ ಸ್ಟೇಷನ್ ಬೇಲನ್ನು ಬೇಲ್ ಕೊಡುವ ಅಧಿಕಾರ ಇರುತ್ತೆ. ಹೀಗಾಗಿ ತಾವು ಬೇಲನ್ನ ಮಂಜೂರು ಮಾಡಿ ಅಂತೇಳಿ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ ಶರ್ಮಿತಾ ಶೆಟ್ಟಿ.
ಸುಗಂಧಿ, ಜಡ್ಜ್ ಮುಂದೆನೂ ct ravi ಹೇಳ್ತಾರೆ ತಾನೊಂದು ಪ್ರತಿದೂರು ದಾಖಲು ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಪೊಲೀಸರು ಕಂಪ್ಲೇಂಟ್ ತಗೊಳ್ಳೋಕೆ ರೆಡಿ ಇರಲ್ಲ, ಆಮೇಲೆ ತಗೊಂಡ್ರು ಅದ್ರ ಮೇಲೆ FIR ಆಗಿಲ್ಲ ಅಂತ. ಆ ಕೇಸ್ನ ಸ್ಟೇಟಸ್ ಏನಿದೆ ಈಗ? FIR ಮಾಡ್ಕೊಂಡಿದಾರಾ?
ಸದ್ಯ ಆ ಕೇಸ್ನು ಕೂಡ FIR ಆಗಿಲ್ಲ. ಕೇವಲ ಇನ್ನು ಸ್ವೀಕೃತ ಪ್ರತಿಯನ್ನ ಮಾತ್ರ ಬಿಜೆಪಿ ನಾಯಕರಿಗೆ ಕೊಟ್ಟಿರ್ತಕ್ಕಂಥದ್ದು. ನಿನ್ನೆ ಖಾನಾಪುರ ಪೊಲೀಸ್ ಠಾಣೆಯಲ್ಲಿ ಏನು ಆರ್ ಅಶೋಕ್ ಆಗಿರ್ಬೋದು, ಮತ್ತೇನೆ ಬಸನಗೌಡ ಪಾಟೀಲ್ ಯತ್ನಾಳ್, ಸುನೀಲ್ ಕುಮಾರ್ ಸೇರಿದಂತೆ ಅನೇಕ ನಾಯಕರು ಪೊಲೀಸ್ ಠಾಣೆಯ ಮುಂದೆ ಕುಂತು ಧರಣಿಯನ್ನ ಮಾಡಿದ್ರು. FIR ದಾಖಲು ಮಾಡಲೇಬೇಕು ಅಂತೇಳಿ ಏನು ಚಲುವಾದಿ ನಾರಾಯಣಸ್ವಾಮಿ ನಗರ ಪೊಲೀಸ್ ಆಯುಕ್ತರ ಮೇಲೆ ಏನು ಒತ್ತಡ ಅಂತಂದ್ರು. ಅದಾಗಿಯೂ ಕೂಡ ಆ ಒಂದು FIR ದಾಖಲಾಗಿ ಕಾರಣವನ್ನ ಪೊಲೀಸರು ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ಅದು ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಬೇಕಾಗಿತ್ತು, ನೀವು ಖಾನಾಪುರಕ್ಕೆ ತಂದು ಕೊಡ್ತಾ ಇದ್ದೀರಿ ಅಂತೇಳಿ. ಆದ್ರೆ ಬಿಜೆಪಿ ನಾಯಕರು ಹೇಳ್ತಕ್ಕಂಥದ್ದು, ನಾವು ನಮ್ಮ ಇದು ಸುವರ್ಣಸೌಧ ಠಾಣಾ ವ್ಯಾಪ್ತಿ ಹಿರೇಬಾಗೇವಾಡಿ ಬರುತ್ತೆ, ನೀವ್ಯಾಕೆ ಖಾನಾಪುರಕ್ಕೆ CT ರವಿಯನ್ನ ಶಿಫ್ಟ್ ಮಾಡಿದ್ರಿ ಅಂತಕ್ಕಂಥ ಏನು ಆರೋಪಗಳನ್ನ ಮಾಡಿದ್ರು. ನಿನ್ನೆ ಖಾನಾಪುರ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ದೊಡ್ಡ ಹೈಡ್ರಾಮಾ ನಡೆದಿರ್ತಕ್ಕಂಥದ್ದು. CT ರವಿಯನ್ನ ಅಕ್ಷರಶಃ ಪೊಲೀಸರು ಹೊತ್ಕೊಂಡು ಹೋಗಿ ಏನು ಸ್ಕಾರ್ಪಿಯೋ ವಾಹನವನ್ನು ಹಚ್ಚಿದ್ದಾರೆ. ಸ್ಕಾರ್ಪಿಯೋ ವಾಹನವನ್ನು ಕೂಡ ಒಡೆಯುವ ಯತ್ನವನ್ನ ಬಿಜೆಪಿ ಕಾರ್ಯಕರ್ತರು ಮಾಡಿದ್ರು. ಬಿಜೆಪಿ ಕಾರ್ಯಕರ್ತರು ಮತ್ತು ಏನು ಬಿಜೆಪಿ ನಾಯಕರು ಮತ್ತು ಪೊಲೀಸರ ನಡುವೆ ವಾಗ್ವಾದ ನಡೆದಿರ್ತಕ್ಕಂಥದ್ದು. ಏನು ಆರ್ ಅಶೋಕ್ ಒಂದು ಹಂತದಲ್ಲಿ ಪೊಲೀಸರನ್ನ ಠಾಣೆಯ ಮುಂದೆ ನಿಂತು ಏನು ಬೈಯುವಂತ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಒಟ್ಟು ರಾತ್ರಿ ಇಡೀ ಖಾನಾಪುರ ಪೊಲೀಸ್ ಠಾಣೆ ರಣಾಂಗಣವಾಗಿ ಮಾರ್ಪಟ್ಟಿತ್ತು. ಏನು CT Ravi ಅವರನ್ನ ಠಾಣೆಯಿಂದ ಹೊರಗಡೆ ಕರೆದುಕೊಂಡು ಹೋಗೋಕ್ಕೆ ಪೊಲೀಸರು ಇನ್ನಿಲ್ಲದ ಸಾಹಸವನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ CT Ravi ಅವರ ತಲೆಗೆ ಗಾಯವಾಗಿರ್ತಕ್ಕಂಥದ್ದು. ಏನು ರಾಮದುರ್ಗದಲ್ಲಿ ನನಗೆ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ, ಅದು ಕೂಡ ಒಬ್ಬ ನರ್ಸನ್ನ ಪೊಲೀಸ್ ಠಾಣೆಗೆ ಕರೆಸಿ ನನಗೆ ಟ್ರೀಟ್ಮೆಂಟ್ ಅನ್ನು ಕೊಡಿಸಿರ್ತಕ್ಕಂಥದ್ದು, ನನಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿಲ್ಲ ಅಂತಕ್ಕಂಥ ಆರೋಪವನ್ನು ಕೂಡ ಸದ್ಯ CT Ravi ಮಾಡಿದ್ದಾರೆ. ಶರ್ಮಿತಾ ಶೆಟ್ಟಿ.